ಕುಡುಪು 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 ಇದೆಲ್ಲ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಗೊತ್ತು ಈ ಕುಡುಪು ಏನಂತ. ಸೊ ಗಂಜಿ ಕಬಿಡಿಯರೆ ತುಲೆ ಎಲ್ಲಿ ಎಲ್ಲಿಯ ಕುಡುಪುಲ ಉಂಡು, ಎಲ್ಲಿಯ ಕರಕ್ ಎಲ್ಲಿಯ ಕುಡುಪು ಮಲ್ಲ ಕರಕ್ ಇಂದು ಅದೇ ಅಜ್ಜರೆ ದೋಸೆ ಮಾಡ್ರೆ ಬೆಚ್ಚ ಬೆಚ್ಚ ಸೇಮೆದಡೆ ಮಂತದ ನೆಟ್ಟು ಪಾಡ್ದು ಬುಂಡ ಅಟಟ್ಟಿ ಅಂಚನೆ ಉಪ್ಪುಂಡಿಗೆ. ಸೊ ನೆಟ್ಟು ಒಂಜಿ ಅಂದಾಜಿ ಒಂಜಿ ರಡ್ಡು ಮೂಜಿ ಒಂಜಿ 20 25 ಸೇಮೆದಡೆ ಪಾಡೊಲಿ. 20 25 ಸೇಮೆದಡೆ ಪಾಡೊಲಿ. ಸೊ ಯಾರೆಲ್ಲ ಈ dharmasthala ಲಕ್ಷ ದೀಪೋತ್ಸವಕ್ಕೆ ಬಂದಂತಹ ಈ ವಸ್ತು ಪ್ರದರ್ಶನ ಮಳಿಗೆ ಬರ್ತಿರೋ ಅವ್ರಿಗೆಲ್ಲ ಕೂಡ ಇಲ್ಲಿ ಕುಡುಪು ಖರೀದಿ ಮಾಡ್ಬೋದು. ಆಮೇಲೆ ಮೂಲು ಇಲ್ಲಿ ನೋಡ್ಬೋದು, ಒಂದು ಅಜ್ಜೆರ ಇನ್ನು ಪೂರ ಕುಡುಪು ನೆನೆ ಒಂದುಲ್ಲೇರ ಆಡ ಪಾತೆರ್ಗ. ಅಜ್ಜರೆ, ಈರ್ ಏತು ವರ್ಷದಕ್ಕ ಈ ಒಂಜಿ ಕಸುಬು ಅಂತಂದುಲ್ಲರು?
ಏನ 15 ವರ್ಷ ತಿಂಚಿ ಎನ್ನ ಕಸುಬು ಮಲ್ಪುನು.
ಒಂದು ಕಸುಬು ಅಂತಂದು ಪಂಡ ಈರೆಗೊಂದು ಈರೆ ಕಲ್ತಿನ ಇಲ್ಲಡೆ ಎಲ್ಲ ಮಂತೊಂದ ತೂದು ಅಮ್ಮ.
ಎನ್ನ ಅಮ್ಮ ಕಲ್ತದಿತ್ತೇರಿ. ಆರ್ ಅಮ್ಮನ ಬೇರೆ ನೀರು ಕಲ್ತನ.
ಓಕೆ, ಈರ್ ಮುಲ್ಪ ಲಕ್ಷ ದೀಪೋತ್ಸವ ಏತು ವರ್ಷದಕ್ಕ ಬರೋದಿಲ್ಲರು?
ಮೂಜನೆ.
ಮೂಜಿನ ವರ್ಷ ಬರೋದಿಲ್ಲ. ಇದಕ್ಕೆ ಅಮ್ಮನ ಬಗ್ಗೆ ನನಗ ಚುಬುಲಿ ಪೇರ್ ಬತ್ತುಂಡು ಅಂತ ಅಮ್ಮನ ನೆನಪು ಇತ್ತ ಅಮ್ಮ ನೆನಪು ಇರೊಂದು ಮಂತೊಂದುಲ್ಲರತ್ತೆ ಅಂದ್ ಈರೈಕ್ ಬೇಜಾರು ಮಂತೊಂದಚ್ಚಿ. ಇರ್ದ ಮುಲ್ಪ ದಾದಪುರ ಮಂತೊಂದುಲ್ಲರ? ಕುಡುಪು ಬೋಂಡ ಬೇತ ಹೂಪುರ ಮಂತೊಂದುಲ್ಲರ?
ಕುಡುಪು ಪುಡಿಕಿಯ ಪೂ ಒಯ್ಪುಣ, ದೇವಸ್ಥಾನ ಮಲ್ಪುಣ, ಬೊಕ್ಕ ಮಲ್ಲ ಉಣುಪುದ ಕುರುವೆ.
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 ಇತ್ತೆ ಮುಲ್ಪ ತೂನಗ ಎಂಕ್ಲೆ ಜಸ್ಟ್ ಒಂಜಿ ಕುಡುಪು ತೋಜುಂಡು ಬುಕ್ಕ ಸೇಮೆ ದಡ್ಡದ ಒಂಜಿ ತಟ್ಟಿ ತೋಜೊಂದುಂಡು, ಬಾಕಿದ ಪೂರ ಸೇಲಾಂಡ?
ಸೇಲಾಂಡು. ಮುರಾನಿ ತಿಂಚಿ ಏನು ಮಲ್ತಿನ ಪೂರ ಸೇಲಾತಂಡಿ. ಬಾರಿ ಪುರ್ಲ.
ಬಾರಿ ಖುಷಿತ ವಿಷಯ.
ಎನ್ನ ಸೈಡ್ ಉಂಡತ್ತೆ ರಡ್ಡು ದಿನ ಎಂಕು 80,000 ರೂಪಾಯಿದ ಸೇಲ್ ಆತಾಂಡು.
ಸೂಪರ್. ತುಲೆ ಇಲ್ಲಿ ಬರುವಂತಹ ಪ್ರತಿಯೊಬ್ರು ಕೂಡ ಕೇವಲ ನೋಡ್ಕೊಂಡು ಹೋಗುವಂತವರಲ್ಲ. ಸೊ ಇಲ್ಲಿ ಬಂದು ಇವರ ನೋಡಿ ಇವರು ಮಾಡುವಂತಹ ಕೈ ಚಳಕ ಇದೆಯಲ್ಲ, ತುಗೆ ಒಂಚೂರು ಏನು ಪೊಲ್ಲು ಮನ್ಪುಲೆ ಪೊಲ್ಲು ಏನೊಂದುಲೆ ಐನ ಒಂಜಿ ಮುಡೆಲೆ.
ಇಂದು ಎರಡನೇ ಹೀಗೆ ಇಂದು ಇಂಚ ಕಟ್ಟುದ ಮುಳ್ಳ ಇಂದು ಇಂಚ ಕಟ್ಟಂದ ಮೂಲು ಬಿಚ್ಚುಣನೇ.
ಓಕೆ, ಒಂಜಿ ಕಟ್ಟುಪಾಡ್ ಲೆಕ್ಕ ಉಪ್ಪುಂಡು.
ಕಟ್ಟು ಬಡ್ಲೆ ಕಾಪುಂಡು.
ಇತ್ತೆ ಲಾಸ್ಟ್ the ನಂದು.
ಇಂದು ಲಾಸ್ಟ್ ಕೈ ಆವರೆ.
ಹಾ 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 ಇತ್ತೆ ಇರೆಗ್ ಈ ಒಂಜಿ ಕುಡುಪು ಮನ್ಪೊಡುಂದಾರ ಏತ್ ಪೊರ್ತು ತಾಗುಂಡು?
ಅವು ಪೂರ ರೆಡಿ ತಿಂಡ ಮುಲ್ಪ ವ್ಯವಸ್ಥೆ ಐತಿ, ಅರ್ಧ ಗಂಟೆಗೆ ಒಂಜಿ ಕುಡುಪು ಆಪುಂಡು.
ಪೂರ ಇರೆಗ್ ನಾರು ಪೂರ ರೆಡಿ ಬೋಡು. ಇತ್ತೆ ನಾರು ಉಂಡತ್ತೆ ಎಂದು ವೈತ ನಾರು?
ಇಂದು ಇಂಕಲ ನಮ್ಮ ತುಳುಟು ಇಲ್ಲು ಬೂರು ಅನ್ಪುಣ.
ಇಲ್ಲು ಬೂರು.
ಇಲ್ಲು ಬೂರು ಐಟು ಪೇರು ಬರ್ಬೋಡು. ಬೊಕ್ಕ ಒಂದು ಬಾರಿ ಗಟ್ಟಿ, ದುಂಬುದ ಕಾಲೋಡು ನಿನ್ನ ಮಾಡು ಕಟ್ಟಿದಿರು, ಮುಳಿತ ಮಾಡು. ಅವುಲ ದಾಳ ಬಿದಿ.
ಸೊ ಹಿಂದೆಲ್ಲ ಈ ಮುಳಿಯ ಮಾಡು ಅಂತ ಹೇಳಿದ್ರೆ ಹುಲ್ಲಿನ ಒಂದು ಮನೆ ಕಟ್ತಾ ಇದ್ರು. ಸೊ ಇಂಥ ನಾರಲ್ಲಿ ಕಟ್ಟಿದ್ರೆ ಅದು ಎಷ್ಟು ವರ್ಷ ಆದ್ರೂ ಏನು ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಇರು ನೆಕ್ ಒಂದು ಪೂರ ನಾರು ಇರು ಒಲ್ತು ತರ್ಪವರು?
ಕಾಡು.
ಈರೆ ಈರೆ ಪೋಪುಣಿ ಅತ್ತು ಈರೆ ತರ್ಪವರ?
ಏನ್ ತರ್ಪಾಪುಣ ತೀನೆ ಪೋಪುಣ.
ಈರೆ ಪೋಪರು.
ಪ್ರಾಣಿಲ್ಲ ಅಂತ ತಿಕ್ಕು ಆನೆಲೆಗಳು ಒಂಜಿ ರಡ್ಡ್ ಸರ್ತಿ ಪಾರ್ ಬರ್ತದೆ.
ಅಂದ?
ಅಂದ.
ಏಪಯವು?
ಅವು ಮೂಡು.
ಅಂದೆ ಆನೆ ಈರೆ ಎಂಚ ಎಂಚಿನ ಮಂತೊಂತಾರೆ?
ಅವು ಆನೆ ಗಂಡ ಏನು ಬಳ್ಳು ಪರಿತೊಂದು ಇಪ್ಪುನಾಗ ಎದುರಿದು ಅವು ಮಣಿಪಂದೆ ಉಂಟು ಮುಟ್ಟ ಮುಟ್ಟ ಎತ್ತಿನಾಗ ಅರಿತಿಂದ ಅಪ್ಪ ಪಾರ್ ಬರ್ತೇನೆ. ಬಳ್ಳು ಅಲ್ಲೇ ಬಿಡುದು ಬರ್ಬತ್ತೆ.
ಆನೆ ಗುಂಡ ಬೇತೆ ಊಪುರ ಇರಗ ತಿಕ್ಕುದುಂಡಿ ಪ್ರಾಣಿ ಪೂರ?
ಪಿಲಿ, ಕಾಟಿ, ಕಡಮ್ಮ, ಆ ಕೆಲವು ಪ್ರಾಣಿಗಳು.
ಈನ ಈ ಪ್ರಾಯುಡು ಈ ಊರ ಆತ ಪೂರ ಕಾಡು ಪ್ರಾಣಿ ಎದುರಿಸದ ಬೈದರ್ ಬಣ್ಣಗ ನಿಜವಾದ ಮೆಚ್ಚೋಡು. ಸೊ ಆ ಧೈರ್ಯ ಒಲ್ತೆ ಇರೆಗ್?
ಆ ಧೈರ್ಯ ದೇವೇರ್ನ, ದೇವೇರ್ನ ಧೈರ್ಯ.
ನೋಡಿದ್ರಲ್ಲ, ಈ ಕುಡುಪು ಮಾಡುವ ಹಿಂದೆ ಅವರು ಅವರ ಶ್ರಮ ಹೇಗೆ ಅಂತ ಇದ್ರು, ಜೊತೆಗೆ ಕಾಡು ಪ್ರಾಣಿಗಳ ಮುಂದೆ ಸೆಣಸಾಡಿ ಅದನ್ನ ನೋಡಿ ಅದರಿಂದ ವಾಪಸ್ ಬಂದಂತಹ ದಿಟ್ಟ ವ್ಯಕ್ತಿ ಈಗ ನಮ್ ಜೊತೆ ಇದ್ದಾರೆ. ಸೊ ಇತ್ತ ಈ ರೀತಿ ಪಂಡಿರ್ತೆ ಕಾಡು ಪ್ರಾಣಿದ ಪುರ. ಈನ ಇಲ್ಲು ಹೋಲು?
ಇಲ್ಲೇ ಕಳೆಂಜ ಗ್ರಾಮ, ಕಾಯರ್ದಡ್ಕ. ಎನ್ನ ಸ್ವಂತ ಇಲ್ಲದ ಬುದಾರು ಪೂಜಾರಿ ಪಾಳ್ಯ.
ಪೂಜಾರಿ ಪಾಳ್ಯ. ಓಕೆ.
ಎಂಕ ನಾಲ್ ಜನ ಪೊಣ್ಣು ಜೋಕುಲು, ಒರಿ ಆಣ್ ಬಲೆ.
ಜೋಕುಲು ದಾದ ಮಂತೊಂದುಲ್ಲೆರ್?
ಅಗಲು ಎರಡು ಜನ ಅಂಗನವಾಡಿ ಟೀಚರ್ನಾಗಲಿ, ಬೊಕ ಮಗೆ ಲಾರಿದ ಡ್ರೈವರ್. ಬೊಕ ಅಂಕಲ ಕಂಡಾನಿ ಬಿಡಿತಿತ್ತೆ ಇಲ್ಲ ಇಪ್ಪುನು. ಅಗಲೆ ನಾಲ್ ಜನ ಕೊರುದಾತೇನೆ.
ಇತ್ತ ಈ ಅಕ್ಲೆ ಜೋಕ್ಲೆ ಮಲ್ಲ ಮಂತರತ್ತ, ಈ ಮಲ್ಲ ಮಂತಿನ ಪೂರ ಅಂದುವೇ ಒಂಜಿ ಕೆಲಸ
ಉಂದುವೆ ಬೆಲೆ ಇಡತ್ತೆ. ಈ ಬೇಲೆ ಮಲ್ತೊಂದು ಯೋಜನೆ ಇತ್ತೇನೆ. ಯೋಜನೆ dharmasthala ದ ಯೋಜನೆ ಇತ್ತದೆ, ಐಟ್ ಸಾಲದಿತ್ತದೆ, ಐಟ್ ಮದಿ ಬಂಗಾರದಿತ್ತದೆ, ಜೋಕುಲಿ ಮದಿಮೆ ಮಲ್ತು ಕೊರ್ನ.
ನೋಡಿ, ನಮ್ಮ ಕಾವಂದರ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಇವರು ಕೂಡ ಹೌದು. ಇವರು ಕೇವಲ ಇದು ಕಸುಬಲ್ಲಿ ಮಾತ್ರ ಅಲ್ಲ, ಅವರಿಂದ ಒಂದು ಲೋನ್ ಅನ್ನ ಪಡೆದು ಅದರ ಮೂಲಕ ಮಕ್ಕಳ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ಅದಕ್ಕೆ ಬಂಗಾರ ಪೂರ ಗೆತ್ತೊಂದೇರು, ಮಧ್ಯಮಂತ ಪಾಡ್ಯರು. ಸೊ ಅಂಚಾದ ಆರಿಗ್ಲ ಆ ಒಂಜಿ ಖುಷಿ ಉಂಡು. ಇತ್ತನೆತ್ತ ಪೂರ ರೇಟ್ ಪೂರ?
ಈ ಬೇಲೆ ಕಾರಣಕ ನಾನು ಇಡೆಗೆ ಇರ್ತೇವೆ, ಅವು ಬಾರಿ ಮಲ್ಲ ಖುಷಿ. ಆ ದನಿಕುಲ್ಲ ಆ ಅಣ್ಣಪ್ಪಿ ಎಕ್ಕೋ ಮಂಜುನಾಥ ದೇವಿ ನಾನು ಉದಕ ಇಡೀ ಊರ್ದ ಪ್ರಚಾರ ಜನಕುಲು ಎಂಚನ್ನ ಕುಡುಪು ಮುಡಿಯ ಪಿಚಾರ ಅಂದಿಕೆ ಎನ್ನೋ ಒಂಜಿ ಬಾರಿ ಮಲ್ಲ ಖುಷಿ ಖುಷಿ.
ಇದೊಂದು ಒಂಜಿ ಕುಡುಪುಗೆ ಏತ್?
ನೆಕ್ 100 ರೂಪಾಯಿ.
100 ರೂಪಾಯಿ. ಆ ಮಲ್ಲ ಮಲ್ಲೆಗೆ ಪೂರ?
ಐಕ್ 200, ನಾಲ್ಕು ದೇಶವಲ್ಲ ಇತ್ತಂಡಿ.
ಮಲ್ಲ ಮಲ್ಲ ಬುಟ್ಟಿ ಪೂರ?
ಬುಟ್ಟಿಗೆ ಇಂದು ಪೂ ಕೊಯ್ಪುನ ದೇವಸ್ಥಾನ 200.
ಅವಿತ ನೀರು ಪಡೆದಿದ್ದಾರತ್ತೆ ಅವು ಪಂಡ ಅವು ಏಪ ಚಂಡಿಡೆ ಉಪ್ಪೋಡ?
ಚಂಡಿಡೇ ಬೊಡ್ಚಿ. ನನ ಇಂದು ಎಂಚಿನಲ್ಲಿ ಯಾವ ಉಂಜೆಲ್ ಉಂಡತ ಉಂದು ನಾನು ಅದ ಮುಡೈನೆಲ್ದು ಬುಕ್ಕ ಇಂದು ಏತ್ ಎಂಚಿನ ಮಲ್ತೆಲ್ಲ ದಾಲಾಪುಜಿ, ದಾಲಾಪುಜಿ.
ಏತ್ ವರ್ಷ ದಾಲ?
ಏತ್ ವರ್ಷ ದಾಲಾಪುಜಿ. ಅಕ್ಕಲ್ನ ಕೊಂಚ ಜಾಗೃತೆ ಇಲ್ಲ ಬಿಡು, ಜಾಗೃತೆ.
ಒಟ್ರಾಸಿ ತಕ್ಕದ ಪತ್ತ ಬಾಡ ಕಟ್ಟ.
ಕಟ್ಟಾಪುಂಡು, ಕಟ್ಟಾಪುಂಡು.
ಓಕೆ, ಒಟ್ಟಾರೆ ಒಂಜಿ ಈತ್ ವರ್ಷದ ಪತ್ತಿನ ಕೀರಿಂಜಿ ರಡ್ಡು ದಿನಟ್ಟು 80,000 ಬೆಂದರು.
ದುಡ್ಡು. ಹನ್ನೊಂದು ಬೆಂದಿ.
ಮತ್ತೆ ಧರ್ಮಣ್ಣ ಗೌಡ ಇಲ್ಲಿ ಬರುವಂತಹ ಎಲ್ಲರೂ ಕೇಳಿ, ಈ ಮಳಿಗೆ ಬರುವಂತವರು ದಯವಿಟ್ಟು ಇವರ ಒಂದು ಈ ಮಳಿಗೆಗೆ ಬನ್ನಿ. ಇಲ್ಲಿ ನಿಮ್ಮ ಎದುರುಗಡೆನೆ ಕುಡುಪು ಆಗಿರ್ಬೋದು, ಬೇರೆ ಬೇರೆ ಬಟ್ಟೆ ಎಲ್ಲವನ್ನು ಕೂಡ ಮಾಡಿಕೊಡ್ತಾರೆ. ಈಗಾಗಲೇ ಎಲ್ಲ ಕೂಡ ಸೇಲ್ ಆಗಿದೆ. ಕಳೆದ 2 ದಿನಗಳಿಂದ 8,000 ರೂಪಾಯಿಯ ಎಲ್ಲ ಇಲ್ಲಿರುವಂತಹ ವಸ್ತುಗಳು ಸೇಲ್ ಆಗಿದೆ. ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಬರುವಂತವರು ಇನ್ನು ಕೂಡ 3-4 ದಿನ ಈ ಒಂದು ವಸ್ತು ಪ್ರದರ್ಶನ ಮಳಿಗೆ ತೆರೆದಿರುತ್ತೆ. ದಯವಿಟ್ಟು ಬನ್ನಿ. ಇಂಥವರಿಗೆ ನೀವು ಕೊಡುವಂತ ಕಾಣಿಕೆ ಏನಂತ ಹೇಳಿದ್ರೆ, ಇದನ್ನ ಖರೀದಿ ಮಾಡಿ, ಚರ್ಚೆ ಮಾಡಬೇಡಿ. ಇರುವ ಎಷ್ಟು ದುಡ್ಡಿದೆಯೋ ಅಷ್ಟನ್ನು ಕೊಡಿ. ಯಾಕಂದ್ರೆ ಅವರು ಅಷ್ಟು ಕಷ್ಟ ಪಡ್ತಾರೆ.
ಕಾಡಿಗೆ ಹೋಗಿ ಆ ನಾರ ತಗೋ ಬರ್ತಾರೆ. ಅಷ್ಟು ಕಾಡಾನೆ ಇದೆಯಂತೆ, ಹುಲಿ ಇದೆ, ಎಲ್ಲದ್ರ ಮುಂದೆ ಆ ಭಯ ಇದ್ರೂ ಕೂಡ ನಮ್ಮ ಒಂದು ಕಸುಬು ಮಾಡ್ಬೇಕು ಅನ್ನೋ ಕೆಲಸಕ್ಕೋಸ್ಕರ ಅವ್ರು ಅಷ್ಟೆಲ್ಲ ಕಷ್ಟಪಡ್ತಾರೆ. ಅದಕ್ಕೋಸ್ಕರ ಯಾರು ಚರ್ಚೆ ಮಾಡಬೇಡಿ, ನಿಮ್ಗೆ ಬೇಕಾಗಿರೋ ವಸ್ತು ಖರೀದಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಅಯಿತೆ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.